ಕುಂಬಾರ ಬಂಧುಗಳು ನಾವೆಲ್ಲ ಒಂದೇ ಒಂದೇ ವೇದಿಕೆಯಲ್ಲಿ ನಾವು ಇದ್ದೀವಿ. ನಾವು ಸಹಿತ ಒಂದು ಸಂಘಟಿತರಾಗಿ ಮುಂದಿನ ದಿನಗಳಲ್ಲಿ ನಮಗೆ ಸರ್ಕಾರದಿಂದ ಬರಬೇಕಾದಂಥ ಏನೇನು ಸವಲತ್ತುಗಳಿದೆ, ಒಂದು ಶೈಕ್ಷಣಿಕ, ರಾಜಕೀಯ ಮತ್ತು ಇನ್ನಿತರ ಉದ್ಯೋಗ, ಹೀಗೆ ಹತ್ತು ಹಲವಾರು ನಾವು ಅನುಕೂಲಗಳು ಪಡೆದುಕೊಳ್ಳಲು ನಾವೆಲ್ಲರೂ ಇಡೀ ರಾಜ್ಯದಲ್ಲಿ ಒಂದಾಗಿ ಶ್ರಮಿಸ್ತಾ ಇದ್ದೀವಿ. ಅದರ ನಿಮಿತ್ತವಾಗಿ ಇವತ್ತು ನಾವು ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಮಾವೇಶ ಬಹಳ ವಿಜೃಂಭಣೆಯಿಂದ ನೆರವೇರ್ತದಂತ ಆಶಿಸ್ತಾ ಇಂದು ನಾವೆಲ್ಲ ಮೈಸೂರಿಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ.
ತಮ್ಮ ಹೆಸರು?
ಬಾಬು ಕುಂಬಾರ್ ಅಂತ. ನಾನು ಕುಂಬಾರ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ, ರಾಜ್ಯಾಧ್ಯಕ್ಷ.
ನೀವೊಂದು ಮಾತಾಡ್ರಿ.
ಮಾತಾಡಿದ್ದೀನಿ ಆಲ್ರೆಡಿ.
ಮಾತಾಡಿರೋದು ಇದೆಯಾ?
ರಾಜ್ಯದ ಎಲ್ಲ ಮೂಲೆಗಳಿಂದ ಕುಂಬಾರರು ಬೃಹತ್ ಸಮ್ಮೇಳನ ಸೇರ್ತಕ್ಕಂಥ ಮೈಸೂರಿಗೆ ಎಲ್ಲರೂ ಪ್ರಯಾಣ ಬೆಳೆಸ್ತಾ ಇದ್ದೇವೆ. ಈ ಒಂದು ಐತಿಹಾಸಿಕ ದಿನಕ್ಕೆ, ಐತಿಹಾಸಿಕ ದಿನದ ಸಮಾವೇಶವನ್ನ ರಾಜ್ಯದ ಗೌರವ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಈ ಒಂದು ಬೃಹತ್ ಸಮಾವೇಶ ಇಡೀ ರಾಜ್ಯದ ಕುಂಬಾರ ಜನಾಂಗದ ಒಗ್ಗಟ್ಟನ್ನು ಸೂಚಿಸಲಿಕ್ಕೆ ಒಂದು ಕಾರಣೀಭೂತರಾಗಿರ್ತಕ್ಕಂಥ ಈ ಸಮಾವೇಶಕ್ಕೆ ನಾವೆಲ್ಲರೂ ಈ ಮಂಡ್ಯದಿಂದ, ಎಸ್ಪೆಷಲಿ ಮಂಡ್ಯ ಒಂದು ಜಾಗೃತಿ ವೇದಿಕೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಬೈಕ್ ರ್ಯಾಲಿಯನ್ನ ಉದ್ಘಾಟನೆ ಮಾಡ್ತಾ ಮೈಸೂರಿನಿಂದ ಪ್ರಯಾಣ ಬೆಳೆಸ್ತಾ ಇದ್ದೇವೆ. ಈ ಒಂದು ಸಮಾವೇಶ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ಜೊತೆಗೆ ಇಡೀ ಕುಂಬಾರ ಸಮುದಾಯದ ಒಂದು ಏನು ಬೇಡಿಕೆಗಳಿರ್ತದೆ ಅಥವಾ ಆಗ್ರಹಗಳಿರ್ತದೆ, ಇವೆಲ್ಲವನ್ನು ಈಡೇರಿಸ್ತಕ್ಕಂಥ ಒಂದು ಅವಕಾಶವನ್ನ, ಸದಾವಕಾಶವನ್ನ ಈ ಒಂದು ಸಮಾವೇಶ ಒದಗಿಸಿಕೊಡ್ತಾ ಇರ್ತದೆ. ಈ ಸಮಾವೇಶದಲ್ಲಿ ನಮ್ಮ ಬೇಡಿಕೆಗಳನ್ನ, ಆಗ್ರಹಗಳನ್ನ ಮುಖ್ಯಮಂತ್ರಿಗಳನ್ನ ಆಲೈಸಿ ನಮಗೆ ಈಡೇರಿಸ್ತಕ್ಕಂಥ ಭರವಸೆ ಇರ್ತದೆ. ಹಾಗಾಗಿ ಬೃಹತ್ ಸಮಾವೇಶ ಯಶಸ್ವಿ ಆಗಲಿ ಅಂತೇಳಿ ನಾನು ಕರ್ನಾಟಕ ರಾಜ್ಯದ ಕುಂಬಾರ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾಗಿ ನಾನು ಹಾರೈಸ್ತಾ ಇದ್ದೇನೆ.
ಇರ್ತಕ್ಕಂಥ ಕುಂಬಾರರ ರಾಜ್ಯ ಮಟ್ಟದ ಒಂದು ಜಾಗೃತಿ ಸಮಾವೇಶಕ್ಕೆ ಮಂಡ್ಯದಿಂದ ಎಲ್ಲ ಬಂಧುಗಳು ಕೂಡ ಹೋಗ್ತಾ ಇದ್ದಾರೆ. ಈ ಒಂದು ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಸಮಾಜದಿಂದ ದೂರ ಇರ್ತಕ್ಕಂಥ ಎಲ್ಲ ಕುಂಬಾರ ಸಂಘದ ಜನರನ್ನ ಒಂದ್ ಕಡೆ ತಂದು ಅವ್ರನ್ನ ಜಾಗೃತಿಗೊಳಿಸ್ಬೇಕು, ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ಮಹತ್ವ ಆಸೆ, ಆ ಒಂದು ಆಸೆಯನ್ನ ಇಟ್ಕೊಂಡು ಈ ಒಂದು ರಾಜ್ಯ ಮಟ್ಟದಲ್ಲಿ ಕುಂಬಾರನ್ನ ಜಾಗೃತಿಗೊಳಿಸುವಂತ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಕೆಲಸ ನಿರಂತರವಾಗ್ಲಿ. ಯಾರ್ಯಾರು ಈ ಸಮಾಜದಿಂದ ದೂರ ಇದ್ದಾರೋ ಅವರೆಲ್ಲರನ್ನು ಕೂಡ ಮುಖ್ಯವಾಹಿನಿಗೆ ತಂದು ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥ ಎಲ್ಲ ಸವಲತ್ತುಗಳು ಕೂಡ ಇವ್ರಿಗೂ ಕೂಡ ತಲುಪಬೇಕು. ತಲುಪೋವರೆಗೂ ಕೂಡ ಇವರೆಲ್ಲ ಕೆಲಸಗಳು ನಿರಂತರವಾಗಿ ಸಾಗಲಿ. ಅದ್ರ ಜೊತೆಗೆ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ ಕೂಡ ಜೊತೆ ನಿರಂತರವಾಗಿ ಇರುತ್ತೆ ಅಂತ ಹೇಳ್ತಾ ಈ ಒಂದು ಬೈಕ್ ರ್ಯಾಲಿಯನ್ನ ಮಂಡ್ಯದಿಂದ ಆಯೋಜನೆ ಮಾಡಿದ್ದಾರೆ. ಹಾಗೆ ಶ್ರೀರಂಗಪಟ್ಟಣದಿಂದನೂ ಕೂಡ ಬರ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಬೃಹದಾಕಾರವಾಗಿ ಇಡೀ ಸಮುದಾಯ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸೋದ್ರ ಮೂಲಕ ಸಮುದಾಯವನ್ನ ಒಗ್ಗಟ್ಟಿಗೆ ತರುವ ಜೊತೆಗೆ ಎಲ್ಲರೂ ಕೂಡ ಜಾಗೃತರಾಗಿ ಸರ್ಕಾರದ ಎಲ್ಲ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪ್ರಯತ್ನ ಇರಲಿ ಅಂತೇಳಿ ಈ ಮೂಲಕ ಇವರೆಲ್ಲರಿಗೂ ಕೂಡ ಶುಭಾಶಯವನ್ನ ಕೋರ್ತಾ ಇದ್ದೇನೆ.
ವಿಷಯ.